ನ್ಯೂಸ್ ಆರ್ಟಿಕಲ್ ಪ್ರಕಾರ ಕಾಂತಾರ: ಚಾಪ್ಟರ್ 1 ಸಿನಿಮೆಯ ಬಿರುಕ್ಷಾಣಿ ಮುಂಚೆ ಕೆಲವು ದುಸ್ಥಿತಿಗಳು ಸಂಭವಿಸಿವೆ. ಮೊದಲ ಸುಳುವು ಸಿಕ್ಕಿದ್ದು ಹಿರಿಯರ ಕಲಾವಿದರ ಬಸ್ ಅಪಘಾತವನ್ನು. ಈ ಅಪಘಾತದಲ್ಲಿ ಎರಡು ಕಲಾವಿದರು ಅಸುನೀಗಿದ್ದರಿಂದ ಇದು ಚಡಿಯಾಗುವಗಲಿದೆ. ಇತರ ಸಹ ಚಿತ್ರಕರುವನ್ನು ತಲುಪುತ್ತಿರ ಸಂದರ್ಭ ಹೃದಯ ಆಘಾತದಿಂದ ವಿಜು ವಿಕೆ ಎಂಬ ಜೂನಿಯರ್ ಆರ್ಟಿಸ್ಟ್ನ ಅವರು ಮರಣಿಸಿದ್ದಾರೆ. ಈ ದುಸ್ಥಿತಿಗೆ ರಿಷಬ್ ಶೆಟ್ಟಿ ಪ್ರತಿಕ್ರಿಯಿಸಿದ್ದು, ಈ ಚಿತ್ರಕ್ಕೆ ಸುಮಾರು 100 ಕೋಟಿ. ತಾವು ಕದ್ರಿ ಬಾರೆಬೈಲ ದೇವಾಲಯದಲ್ಲಿದ್ದಾಗ ದೈವದ ಎಚ್ಚರಿಕೆಯ ಸಂದೇಶವನ್ನು ಹೊರಚಿನ್ನಿತೆ. ಈ ಎಚ್ಚರಿಕೆ ನಿಜವಲ್ವೇ ಎಂಬ ಪ್ರಶ್ನೆ ಮುಂದೆ ಬಂದಿದೆ. ಸಿನಿಮಾ ತಂಡದಲ್ಲಿ ಸಾಧ್ಯತೆಗಳಲ್ಲಿ ಸಂಭವಿಸಿದ ಕಷ್ಟಗಳು ಆತನ ವ್ಯತಿರೇಕದ ಆತಂಕವನ್ನು ಜನರಲ್ಲಿ ಉಂಟುಮಾಡಿದೆ. ಈ ಶೂಟಿಂಗ್ ಸಮಯದಲ್ಲಿ ವಿದ್ಯಾರ್ಥಿವರರಿಗೆ 7 ಮಂದಿ ಕಲಾವಿದರ ಸ್ಕೂಟರ್ ಅಪಘಾತದಲ್ಲಿ ಗಾಯಗಳಾಗಿದ್ದಾರೆ. ಕಾಂತಾರ: ಚಾಪ್ಟರ್ 1 ಸಿನಿಮಾ ತಂಡದ ಆಕರ್ಷಕ ಚಿತ್ರಣಗಳಲ್ಲಿ ತಂಡದ ಒಳಹೊಕ್ಕಿದ ಮುನ್ನಡಿಗೆಯು ಹೆಚ್ಚಿನ ಕೌತುಕವನ್ನು ಉಂಟುಮಾಡಿದೆ. ಇವರ ಅನುಕಂಪದಿಂದ ಈ ಘಟನೆಗಳು ಕೆಟ್ಟದಕ್ಕಿಂತ ಹೆಚ್ಚು ಕಷ್ಟಕರವಾಗಿದೆ.